ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದ್ರೆ ಏನಿಲ್ಲ, ನಮ್ಮ ಹಾಸನ ನಮ್ಮ ಭಜನೆ ಗ್ರೂಪವರೆಲ್ಲ ಸೇರಿಕೊಂಡು ನಾವು ಆಕಾಶವಾಣಿಯಲ್ಲಿ ಹಾಡು ಹೇಳಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಥರ ಹಾಡಿದ್ವಿ ಏನಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದಿರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ ಇವಾಗ ನಾವು ಯಾವ ಥರ ರೆಡಿಯಾಗಿದ್ದೀವಿ ಅಂದರೆ, ನೋಡಿ ಈ ಥರ ರೆಡಿಯಾಗಿದ್ದೀವಿ. ನಮ್ಮ ಮೇಡಮು ಪಿಂಕ್ ಕಲರ್ ಹೇಳಿದ್ಲು. ಏನಕ್ಕಪ್ಪ ಇವರೆಲ್ಲ ಪಿಂಕ್ ಕಲರ್ ಹಾಕ್ಕೊಂಡು ಈ ಥರ ರೆಡಿಯಾಗಿದ್ದಾರಲ್ಲ ಅಂತ ಅನ್ಕೊತಿರ್ಬೋದು ನೀವು. ಏನಿಲ್ಲ, ಇವತ್ತು ನಮ್ಮ ಆಕಾಶವಾಣಿದಲ್ಲಿ ನಮ್ಮ ಹಾಡು ಹೇಳೋಕೆ ಕರೆದಿದ್ದಾರೆ ನಮ್ಮ ಪ್ರೋಗ್ರಾಮ್ ಕೊಡೋಕ್ಕೆ. ಯಾವುದ್ರ ಮೇಲೆ ಪ್ರೋಗ್ರಾಮಪ್ಪ ಅಂತಂದರೆ ಅಕ್ಕಮಹಾದೇವಿ ಮೇಲೆ ವಚನಗಳು ಹೇಳಕ್ಕಂತಂತ ಹೇಳಿದರು. ಹಾಗಾಗಿ ನಾವೆಲ್ಲ ವಚನಗಳೆಲ್ಲ ಪ್ರಾಕ್ಟೀಸ್ ಮಾಡಿ ನಾವು ಅಲ್ಲಿ ಆಕಾಶವಾಣಿಯಲ್ಲಿ ಹಾಡು ಹೇಳಕ್ಕೆ ಹೋಗ್ತಾಯಿದ್ವಿ. ಅದಕ್ಕೆ ನಮ್ಮ ಮೇಡಮ್ ಹೇಳಿದರು, ಎಲ್ಲರೂ ಪಿಂಕ್ ಸ್ಯಾರಿನೇ ಹಾಕ್ಕೊಂಡು ಬನ್ನಿ ಅಂತಂದು. ಬಟ್ ಅದರಲ್ಲಿ ಏನು ಕಾಣೋದಿಲ್ಲ, ಬರೀ ಹಾಡು ಹೇಳೋದು. ಆದರೂ ನಾವು ಅಲ್ಲೆಲ್ಲ ಫೋಟೋ ಅದೆಲ್ಲ ತೆಗೆಸ್ಕೊತೀವಲ್ಲ, ಹಾಗಾಗಿ ಎಲ್ಲ ಒಂದೇ ಕಲರ್ ಇರಲಿ ನಮ್ಮ ಭಜನೆ ಗ್ರೂಪದು ಅಂಥೇಳಿ ಪಿಂಕ್ ಕಲರ್ ಹೇಳಿದರು. ಹಾಗಾಗಿ ನಾವು ಪಿಂಕ್ ಕಲರ್ ಹಾಕ್ಕೊಂಡಿದ್ವಿ. ಇವರೇನಪ್ಪ ಇಷ್ಟೊಂದು ಬಳೆ ಹಾಕ್ಕೊಂಡಿದ್ದಾರಲ್ಲ ಅನ್ಕೊತಿರ್ಬೋದು ನೀವು. ಏನಿಲ್ಲ, ಮದುವೆಗೆ ಹೋಗಿದ್ವಲ್ಲ ನಾವು, ಹಾಗಾಗಿ ಅಲ್ಲಿ ಮದುವೆ ಮನೆಯಲ್ಲಿ ಬಳೆ ಇಡಿಸಿದ್ರು. ಹಾಗಾಗಿ ಬಳೆ ಹಂಗೆ ಇದೆ. ತೆಗಿಬೇಕು ಅಂದ್ಕೊಂಡೆ. ಸೊ ನಾನು ಯಾಕೆ ತೆಗಿಬೇಕು ನೋಡಿ, ಬ್ಲೌಸು ಮತ್ತು ಪಲ್ಲು ಸೀರೆ ಬಾರ್ಡ್ರ್ ಕಲರು ಪಲ್ಲು ಕಲರ್ ಎಲ್ಲ ಗ್ರೀನೇ ಇತ್ತು. ಹಾಗಾಗಿ ಮ್ಯಾಚ್ ಆಗುತ್ತಲ್ಲ, ಮತ್ತೆ ಯಾಕೆ ತೆಗೆಯೋದು, ಇರಲಿ ಬಿಡು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಂತ ತಂದು ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ ಮೆಹಂದಿನೂ ಹಚ್ಕೊಂಡಿದ್ದೀನಿ ನಾನು ಕೈಗೆ. ಮದುವೆ ಮನೆಗೆ ಹೋಗಿದ್ವಲ್ಲ ಮದುವೆಗೆ, ಅಲ್ಲೆಲ್ಲ ಮೆಹಂದಿ ಬಳೆ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದು ಹಾಗೆ ಬಂದಿದ್ನಲ್ಲ, ಹಾಗಾಗಿ ಇರಲಿ ಬಿಡು ಅಂತಂದು ಇಟ್ಕೊಂಡ್ಬಿಟ್ಟೆ. ಇವಾಗ ನಾವು ಅಲ್ಲೇ ಹಾಡು ಹೇಳಿದ್ವಿ, ಹಾಡು ಹೇಳಕ್ಕೆ ಹೋಗ್ತಾ ಇದ್ದೀವಿ ನಾವು. ಹಾಡು ಹೇಳಿ ಅಲ್ಲಿ ಯಾವ ಥರ ಎಲ್ಲ ಏನೇನಾಯ್ತು ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡಿ, ನಾವು ಆಕಾಶವಾಣಿಗೆ ಹೋದ್ವಿ. ಎಲ್ಲರೂ ಒಬ್ರೊಬ್ರೊಬ್ಬರು ಎಲ್ಲ ಬಂದರು. ಬಂದಾದ್ಮೇಲೆ ಎಲ್ಲರೂ ಹೊರಗಡೆ ನಿಂತು ಒಂದು ಫೋಟೋ ತೆಗ್ಸ್ಕೊಂಡ್ವಿ. ಫೋಟೋ ತೆಗ್ಸ್ಕೊಂಡಾದ್ಮೇಲೆ ಒಳಗಡೆ ಬಂದು ಕೂತ್ಕೊಂಡಿವಿ ನಾವು. ಯಾಕಂದರೆ ಅವ್ರು ಕರೆದಾಗ ಹೋಗಬೇಕಲ್ಲ, ಹಾಗಾಗಿ ನಾವು ಒಳಗಡೆ ಬಂದು ಕೂತಿದ್ವಿ. ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು ಬಂದಿದ್ದೀವಿ ಅಂತಂದು. ಸರಿ ಕೂತ್ಕೊಳ್ಳಿ, ನಾವೆಲ್ಲ ರೆಡಿ ಆದಮೇಲೆ ಕರಿತೀವಿ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲರೂ ಕೂತ್ಕೊಂಡ್ವಿ. ಕೂತ್ಕೊಂಡಾದ್ಮೇಲೆ ಹಿಂಗೆ ಒಂದು ಎಲ್ಲರೂ ಮಾತಾಡ್ತಾ ಕೂತಿದ್ವಲ್ಲ, ಹಾಗಾಗಿ ಒಂದು ರೌಂಡು ವಿಡಿಯೋ ಮಾಡಿದೆ ನಾನು. ವಿಡಿಯೋ ಮಾಡಿದ್ದಾದಮೇಲೆ ಅವರು ರೆಡಿಯಾಗಿದೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಈಗ ನಾವು ಒಳಗಡೆ ರೆಕಾರ್ಡಿಂಗ್ ಹಾಲಲ್ಲಿ ಹೋಗ್ತಾ ಇದ್ವಿ. ಆ ಹಾಲ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಹಾಲ್ ಇರೋದು, ಇದಲ್ಲ. ಇದು ನೋಡಿ ಹಾಲು, ಇದೇ ರೆಕಾರ್ಡಿಂಗ್ ಹಾಲ್ ಇದು. ನಾವು ಫಸ್ಟು ಲಾಸ್ಟ್ ಒಂದು ಪ್ರೋಗ್ರಾಮ್ ಕೊಟ್ಟಾಗ ನಿಂತ್ಕೊಂಡು ಹಾಡು ಹೇಳಿದ್ವಿ ನಾವು. ಈ ಸರಿ ಕೂತ್ಕೊಂಡು ಹೇಳೋಣ ಅಂತಂದು ಹೀಗೆ ರೌಂಡಾಗಿ ಕೂತ್ಕೊಂಡ್ವಿ. ಮೂರು ಮೂರು ಜನಕ್ಕೆ ಒಂದೊಂದು ಮೈಕ್ ಕೊಡ್ತೀವಿ ಅಂತ ಹೇಳಿದರು. ಮೂರು ಮೂರು ಜನ ಒಂದೊಂದು ಗ್ರೂಪ್ ಕೂತ್ಕೊಂಡು ಹಾಡು ಹೇಳೋಣ ಅಂತ ಅಂದ್ಕೊಂಡ್ವಿ. ಸರಿ ಅಂತಂದು ಇವಾಗ ನೋಡಿ ಇದು ರೆಕಾರ್ಡಿಂಗ್ ಹಾಲ್ ನಿಮ್ಗೆ ಫುಲ್ ಒಂದ್ಸರಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ರೆಕಾರ್ಡಿಂಗ್ ಹಾಲು. ಅಲ್ಲಿ ಗ್ಲಾಸ್ ಕಾಣುತ್ತಲ್ಲ, ಆಚೆ ಅವ್ರು ಕೂತಿರ್ತಾರೆ ರೆಕಾರ್ಡಿಂಗ್ ಮಾಡಿ. ನೋಡಿ ಇದು ಗ್ಲಾಸ್ ಎಲ್ಲ ಆಚೆ ಕೂತು ಅವ್ರು ರೆಕಾರ್ಡಿಂಗ್ ಮಾಡ್ತಾರೆ. ಫಸ್ಟು ನಮ್ಮ ಮೇಡಮ್ ಒಂದು ಹಾಡು ಹೇಳ್ತಾರೆ, ವಚನ ಹೇಳ್ತಾರೆ, ಕೇಳೋಣ ಬನ್ನಿ.
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಅಲ್ಲಯ್ಯ ನೀನು, ಇದೆಲ್ಲಕ್ಕೆ ಅಸಾಧ್ಯ ಕಂದಯ್ಯ ನೀನು, ಭಕ್ತಿ ಪ್ರಿಯನೆಂದು ನಂಬಿದೆ, ಮೊರೆ ಹೊಕ್ಕೆ ಕಾಯಯ್ಯ ನೀನು, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಮೊರೆ ಹೊಕ್ಕೆ ಕಾಯಯ್ಯ ನೀನು, ಕಪಿಲ ಸಿದ್ಧ ಮಲ್ಲಿ.
ನೋಡಿ ಮೇಡಮ್ ಹಾಡು ಹೇಳಿದ್ಮೇಲೆ ನಾವು ಹೇಳಕ್ಕೆ ಶುರು ಮಾಡಿದ್ವಿ ಹಾಡು. ನೋಡಿ ಗ್ರೂಪು ಮೂರು ಮೂರು ಜನ ನಾಲ್ಕು ನಾಲ್ಕು ಜನಕ್ಕೆ ಒಂದೊಂದು ಮೈಕ್ ಕೊಟ್ಟಿದ್ರು, ನಾವು ಹಾಡು ಹೇಳಿದ್ವಿ. ಆದರೆ ಅದು ರೆಕಾರ್ಡ್ ಮಾಡೋಕ್ಕೆ ಅಲೌಡ್ ಇರಲಿಲ್ಲ, ಹಾಗಾಗಿ ನಾನು ರೆಕಾರ್ಡಿಂಗ್ ಮಾಡಲಿಲ್ಲ. ಅದಾದಮೇಲೆ ಹೊರಗಡೆ ಬಂದು ಫೋಟೋ ತೆಗೆಸ್ಕೊಂಡ್ವಿ. ಈ ಸೀನರಿ ಗಾರ್ಡನ್ ಎಲ್ಲ ಚೆನ್ನಾಗಿತ್ತಲ್ಲ, ಹಾಗಾಗಿ ಎಲ್ಲ ಫೋಜಲ್ಲಿ ಒಂದೊಂದು ಫೋಟೋ ತೆಗೆಸ್ಕೊಂಡಿವಿ ನಾವು. ತೆಗ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಈಗ ನಮ್ಮ ಮೇಡಮ್ ನಮಗೆ thanks ಹೇಳಿದ್ರು, ನಾವು ಅವ್ರಿಗೆ thanks ಹೇಳಿದ್ವಿ. ಬನ್ನಿ ನೋಡೋಣ.
ನಿಮ್ಗೂ thanks ಅಪ್ಪ, ಸಹಕಾರ ಕೊಟ್ಟಿದ್ದಕ್ಕೆ ನಿಮ್ಗೂ thanks.
ಅಲ್ಲ, ನೀವು
ಮುಗೀತಾ ಮುಗೀತಾ ಆಕಾಶವಾಣಿಯಲ್ಲಿ ಆಡಿದ್ದು? ಚೆನ್ನಾಗ್ ಬಂತಲ್ಲ?
ನೋಡಿ ಹೋಗುವಾಗ ಎಲ್ಲರೂ ಮಾತಾಡ್ಕೊಂತ ತಮಾಷೆ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೊಂದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅದು ಫ್ಲವರ್ ಹೆಸರು ಏನಪ್ಪಾ ಅಂತಂದ್ರೆ ಮೇ ಫ್ಲವರ್ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಇದು ಏಪ್ರಿಲ್ ಮೇ ತಿಂಗಳಲ್ಲೇ ಬಿಡೋದಂತ ಹೂವು.
ಒಂದೇ ಒಂದು ಇದಕ್ಕ ಮೇ ತಿಂಗಳಲ್ಲೇ ಬರೋದಾ?
ಏಪ್ರಿಲ್ ಮೇನಲ್ಲೇ ಬರೋದು.
ನೋಡಿ, ಇವಾಗ ನಾವೆಲ್ಲ ಹೊರಗಡೆ ಬಂದ್ವಿ ಗೇಟ್ ಹತ್ರ. ಗೇಟಲ್ಲಿ ನೋಡಿ ಹೆಸರು ತೋರಿಸ್ತಾ ಇದ್ದೀನಿ ನಿಮಗೆ ನಾನು, ಆಕಾಶವಾಣಿ ಹಾಸನ ಅಂತಂದು. ನೋಡಿ, ಆ ಕಡೆ ಈ ಕಡೆ ಕನ್ನಡದಾಗ ಬರೆದಿದ್ದಾರೆ, ಈ ಕಡೆ ಹಿಂದಿಯಲ್ಲಿ ಬರ್ತಿದ್ದಾರೆ. ನೋಡಿ, ಹಿಂದಿ ಇಂಗ್ಲೀಷ್ ಎಲ್ಲ ಬರ್ತಿದ್ದಾರೆ. ಇವಾಗ ನಾವು ಆಟೋ ಹಿಡ್ಕೊಂಡು ಮನೆಗೆ ಹೋಗ್ತೀವಿ ಬನ್ನಿ.
ಮತ್ತು ನಮ್ಮ ಪ್ರೋಗ್ರಾಮ್ ಯಾವಾಗ ಬರ್ತದಂತಂದರೆ ಏಪ್ರಿಲ್ 25ನೇ ತಾರೀಕಿಗೆ ಬರುತ್ತೆ. ಟೈಮಿಂಗ್ ಯಾವುದಪ್ಪ ಅಂದ್ರೆ ಮಧ್ಯಾಹ್ನ 12:05 ಗಂಟೆಗೆ ಬರುತ್ತೆ ಅಂತೆ. ಎಲ್ಲ ಇಡೀ ಕರ್ನಾಟಕಕ್ಕೆ ಬರುತ್ತಂತ ಹೇಳಿದ್ದಾರೆ. ನೀವೆಲ್ಲ ಎಲ್ಲಿದ್ರೂ ಕೇಳ್ಬೋದು ಆಕಾಶವಾಣಿದಲ್ಲಿ. FM 102.2 ಅಲ್ಲಿ ಆ ಚಾನಲಲ್ಲಿ ಬರುತ್ತೆ. ನೀವು ಆ ಚಾನಲ್ ಹಾಕ್ಕೊಂಡ್ರೆ ನಿಮಗೆ ಕೇಳ್ಬೋದು, ನೀವೆಲ್ಲ ಕೇಳಿ ಇಷ್ಟಪಡ್ಬೋದು. ನೀವೆಲ್ಲ ಹೇಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ಬೋದು ನೀವೆಲ್ಲರೂ. ಮತ್ತು ನನ್ನ ವಿಡಿಯೋ ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಯಾರೇನು ಹೊಸಬರು ನೋಡ್ತಾ ಇದ್ದೀರ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.